ವಿದ್ಯಾರ್ಥಿಗಳೇ, 7ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 9 ಸುತ್ತಳತೆ ಮತ್ತು ವಿಸ್ತೀರ್ಣ ಅನ್ನೋ ಪಾಠದ ಅಭ್ಯಾಸ 9.2ರ 4ರಿಂದ 7ರವರೆಗಿನ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ನಾಲ್ಕನೇ ಲೆಕ್ಕ, 21 ಮೀಟರ್ ವ್ಯಾಸವುಳ್ಳ ವೃತ್ತಾಕಾರದ ಉದ್ಯಾನಕ್ಕೆ ಬೇಲಿ ಹಾಕಲು ತೋಟಗಾರನೊಬ್ಬ ಇಚ್ಛಿಸುತ್ತಾನೆ. ಅವನು ಎರಡು ಸುತ್ತು ಬೇಲಿ ನಿರ್ಮಿಸಲು ಕೊಂಡುಕೊಳ್ಳಬೇಕಾದ ಹಗ್ಗದ ಉದ್ದವನ್ನು ಕಂಡುಹಿಡಿಯಿರಿ. ಪ್ರತಿ ಮೀಟರ್ಗೆ 4 ರೂಪಾಯಿಯಂತೆ ಹಗ್ಗದ ಬೆಲೆಯನ್ನು ಸಹ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈ ವೃತ್ತಾಕಾರವಾಗಿದೆಯಂತೆ ತೋಟ, ಹೌದಾ? ಅದರ ವ್ಯಾಸ ಎಷ್ಟಿದೆ ಅಂತಂದರೆ, ವ್ಯಾಸ ಅಂದರೆ ಇಲ್ಲಿಂದ ಇಲ್ಲಿವರೆಗೂ ವ್ಯಾಸ ಎಷ್ಟಿದೆ ಅಂತ 21 ಮೀಟ್ರ್ ಇದೆಯಂತೆ. ಇದಕ್ಕೆ ಎರಡು ರೌಂಡು ಬೇಲಿ ಹಾಕ್ತಾನಂತವನು. ಸೊ ಹಾಗಾದರೆ ಅದಕ್ಕೆ ಎಷ್ಟು ಹಗ್ಗ ಬೇಕು, ಆಮೇಲೆ ಪ್ರತಿ ಮೀಟ್ರಿಗೆ 4 ರೂಪಾಯಿ ಅಂತೆ ಎಷ್ಟು ದುಡ್ಡು ಬೇಕಾಗುತ್ತೆ ಅಷ್ಟು ಬೇಲಿ ಹಾಕಲಿಕ್ಕೆ ಅಂತ ಕೇಳಿದ್ದಾರೆ. ಇಲ್ಲಿ ನಾವೇನು ಬರ್ಕೊಳೋಣ ಅಂತಂದರೆ, ವೃತ್ತಾಕಾರದ ಉದ್ಯಾನವನದ ವ್ಯಾಸ ಬರ್ಕೊಂಬಿಡೋಣ. ವೃತ್ತಾಕಾರದ ಅವರೇ ಕೊಟ್ಟಿರ್ತಕ್ಕಂಥದ್ದು ವ್ಯಾಸ ಏನು 21 ಮೀಟ್ರ್ ಬರ್ಕೊಂಡೆ. ಈಗ ನಾವೇನು ಮಾಡೋಣ, ಇದರ ನಾವು ಏನು ಮಾಡೋಣ, ಇದರ ಕಂಪ್ಲೀಟ್ ಸುತ್ತಳತೆ ಕಂಡುಹಿಡಿಯೋಣ. ಅಂದರೆ ಯಾವ್ದ್ರದ್ದು ವೃತ್ತದ ಸುತ್ತಳತೆಯನ್ನು ಕಂಡುಹಿಡಿಯೋಣ. ನೋಡಿ, ವೃತ್ತದ ಸುತ್ತಳತೆ ಅಥವಾ ಪರದಿ ಅಂತಲೂ ಕರೀತಾರೆ. ಏನು ಇದ್ರ ಸೂತ್ರ ಅಂತಂದರೆ 2 π r ಅಥವಾ ಪೈ ಡಿ. ಪೈ ಡಿ ಇಲ್ಲಿ ಡಿ ಕೊಟ್ಟಿದ್ದಾರೆ, ನಾವು ಆರ್ ಮಾಡ್ಕೋಬೋದು, ಅದ್ರಾಗ ಅರ್ಧ ಮಾಡ್ಕೊಂಡ್ರೆ ಬರುತ್ತೆ, ಬಟ್ ಬೇಡ, ಇಷ್ಟೇ ಸಾಕು. ಯಾವುದು ಪೈ ಡಿ ತೆಗೆದುಕೊಂಡ್ಬಿಡೋಣ. ಪೈ ಡಿ ಅಂತಂದರೆ ಏನು 22/7, ಡಿ ಅಂದರೆ ಏನು 21. ಈಗ ನೋಡಿ, 7 ಒಂದ್ಲೆ 7 ಮೂರ್ಲೆ, ಈಗ 3ರಿಂದ 22ನ್ನು ಗುಣಿಸೋಣ, 2 ಮೂರ್ಲೆ 6, 2 ಮೂರ್ಲೆ 6, ಏನಿದು ಮೀಟರ್. ಹಾಗಾದರೆ ವೃತ್ತದ ಪರದಿ ಏನು 66 ಮೀಟ್ರ್ ಆಯಿತು. ಈಗ 66 ಮೀಟ್ರ್ ಏನಿದು ವೃತ್ತಾಕಾರದ ಉದ್ಯಾನವನದ ಸುತ್ತಳತೆ ಆಯಿತು. ಹಾಗಾದರೆ ಈಗ ಸೊ ದೇರ್ಫಾರ್ ಬರ್ದ್ಬಿಡೋಣ, 66 ಮೀಟ್ರ್ ಆಯಿತು. ಈಗ ತೋಟಗಾರನು ಎರಡು ಸುತ್ತು ಬೇಲಿ ನಿರ್ಮಿಸಲು ಬೇಕಾದ ಹಗ್ಗದ ಉದ್ದ ಎಷ್ಟು? ಒಂದು ಸುತ್ತಾದರೆ 66 ಮೀಟ್ರ್ ಆಗುತ್ತೆ, ಎರಡು ಸುತ್ತಾದರೆ 2 × 66 ಮಾಡ್ಕೊಂಬಿಡೋಣ. ನೋಡಿ, ಬೇಕಾದ ಹಗ್ಗದ ಉದ್ದ ಒಂದಕ್ಕೆ 66 ಮೀಟ್ರ್ ಅಂತಂದರೆ ಎರಡು ಸುತ್ತಿಗೆ 2 × 66 ಮಾಡಿದ್ರೆ ಮುಗೀತು. ಅಲ್ಲಿಗೆ 6 2 12ಕ್ಕೆ 2 ದಶಕ 1, 6 2 12 1 13, 132 ಮೀಟ್ರ್ ಬೇಕಾಗತ್ತೆ. ಈಗ 1 ಮೀಟ್ರ್ ಹಗ್ಗದ ಬೆಲೆ 4 ರೂಪಾಯಿ ಆದರೆ, ಹೌದಾ? 1 ಮೀಟ್ರ್ ಹಗ್ಗದ ಬೆಲೆ 4 ರೂಪಾಯಿ ಆದರೆ 132 ಮೀಟ್ರ್ ಹಗ್ಗದ ಬೆಲೆ ಎಷ್ಟು ಅಂತ ಬರ್ಕೊಂಡು ನಾವು ಲೆಕ್ಕ ಮಾಡೋಣ. ನೋಡಿ, 132 ಮೀಟ್ರ್ ಹಗ್ಗದ ಬೆಲೆ ಎಷ್ಟು? 132 × 4, ಇದನ್ನು ಗುಣಿಸ್ಬಿಟ್ರೆ ಉತ್ತರ ಸಿಕ್ಬಿಡುತ್ತೆ. ಅಲ್ಲಿಗೆ ನೋಡಿ, 4 2 8, 4 3 12ಕ್ಕೆ 2 ದಶಕ 1, 4 1 4 1 5, 528 ಏನಿದು ರೂಪಾಯಿಗಳು. ಹಾಗಾದರೆ ಪ್ರತಿ ಮೀಟ್ರಿಗೆ 4 ರೂಪಾಯಿ ಅಂತೆ ಹಗ್ಗದ ಬೆಲೆ. ಅಂದರೆ 2 ಸುತ್ತು ಹಾಕಲಿಕ್ಕೆ ಎಷ್ಟು ಬೇಕಾಗುತ್ತೆ ದುಡ್ಡು? 528 ರೂಪಾಯಿ ಬೇಕಾಗುತ್ತೆ. ಅದನ್ನು ಬರೆದ್ರೆ ಮುಗಿಯುತ್ತೆ. ಐದನೇ ಲೆಕ್ಕ, 4 ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತಾಕಾರದ ಹಾಳೆಯಿಂದ 3 ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತವನ್ನು ಹೊರತೆಗೆಯಲಾಗಿದೆ. ಉಳಿದ ಹಾಳೆಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಪೈ ಬೆಲೆ ಕೊಟ್ಟಿದ್ದಾರೆ ಇಲ್ಲಿ, ಪೈ is equal to 3.14 ಅಂತ, ಅಥವಾ ಪೈ ಬೆಲೆ 22/7 ಅಂತಲೂ ಕೊಡ್ತಾರೆ. 22/7 ಅಂದರೆ 22ನ್ನು 7ರಿಂದ ಭಾಗಿಸಿದ್ರೆ 3.14 ಬರುತ್ತೆ. ಈಗ ನಾವಿಲ್ಲೇನು ಮಾಡೋಣ ಅಂತಂದರೆ ವೃತ್ತಾಕಾರದ ಹಾಳೆಯ ತ್ರಿಜ್ಯ ಬರ್ಕೊಳ್ಳೋಣ. ವೃತ್ತಾಕಾರದ ಹಾಳೆಯ ತ್ರಿಜ್ಯ ಫಸ್ಟು. ಇದನ್ನು ನಾನು ಕ್ಯಾಪಿಟಲ್ ಆರ್ ಅಂತ ತೆಗೆದುಕೊಳ್ತೀನಿ. ಕ್ಯಾಪಿಟಲ್ ಆರ್ ಎಷ್ಟು? 4 ಸೆಂಟಿಮೀಟ್ರ್ ಇದೆ. ಈಗ ಅದೇ ರೀತಿ ಹೊರ ತೆಗೆದ ವೃತ್ತದ ತ್ರಿಜ್ಯ ಇನ್ನೊಂದಿದೆ ನೋಡ್ರಿ. ಏನು? ವೃತ್ತವನ್ನು ಹೊರ ತೆಗೆಯಲಾಗಿದೆ ಅಂತೆ. ಆ ಹೊರ ತೆಗೆದ ವೃತ್ತದ ತ್ರಿಜ್ಯ ಎಷ್ಟಿದೆ? 3 ಸೆಂಟಿಮೀಟರ್ ಇದೆ ಅಂತ ಅದನ್ನು ಬರ್ಕೊಂಡು ಇದನ್ನು ಸ್ಮಾಲ್ ಆರ್ ಅಂತ ಬರ್ಕೊಳ್ತೀನಿ ನಾನು. ಸ್ಮಾಲ್ ಆರ್ ಎಷ್ಟಂತೆ? 3 ಸೆಂಟಿಮೀಟರ್ ಅಂತೆ. ಈಗ ಮುಂದಿನ ಸ್ಟೆಪ್ ಏನು ಅಂತಂದರೆ ನೋಡಿ, ಉಳಿದ ಹಾಳೆಯ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಂತೆ. ಉಳಿದ ಹಾಳೆಯ ವಿಸ್ತೀರ್ಣ ಬರ್ಕೊಳ್ಳೋಣ. ಉಳಿದ ಹಾಳೆಯ ವಿಸ್ತೀರ್ಣ ನೋಡಿ, ಉಳಿದ ಹಾಳೆಯ ವಿಸ್ತೀರ್ಣ ಏನು ಅಂತಂದರೆ ಮೊದಲು ವೃತ್ತಾಕಾರದ ಹಾಳೆಯ ವಿಸ್ತೀರ್ಣ ಮೈನಸ್ ಹೊರತೆಗೆದ ವೃತ್ತದ ವಿಸ್ತೀರ್ಣ, ಇದನ್ನು ಕಳೆದ್ಬಿಟ್ರೆ ಸಿಕ್ಬಿಡುತ್ತೆ. ಈಗ ನೋಡಿ, ವೃತ್ತಾಕಾರದ ಹಾಳೆಯ ವಿಸ್ತೀರ್ಣ ಅದರ ಸೂತ್ರ ಏನು? ಅದರ ಸೂತ್ರ ಪೈ ಆರ್ ಸ್ಕ್ವಯರ್. ಯಾಕೆ ಅಂದರೆ ಅದರ ದೊಡ್ಡ ಆರ್ ತೆಗೆದುಕೊಂಡಿದ್ದೀನಿ, ಮೈನಸ್ ಈ ಹೊರತೆಗೆದ ವೃತ್ತದ ವಿಸ್ತೀರ್ಣ ಅದೇನು? Pi small r square, pi small r square. ಈಗ ಇವೆರಡರಲ್ಲೂ ಕಾಮನ್ ಏನಿದೆ? ಪೈ ಇದೆ. ಪೈ ಹೊರಗೆ ತೆಗೆದುಕೊಂಡ್ಬಿಡ್ತೀನಿ. ಹಾಗಾದರೆ ಏನಾಗುತ್ತೆ? Capital R minus small r ಆಗುತ್ತೆ. ಈಗ ಕ್ಯಾಪಿಟಲ್ ಆರ್ ಅಂತಂದರೆ ಏನಂತ ಕೊಟ್ಟಿದ್ದಾರೆ? 3.14 ಅಂತ ಕೊಟ್ಟಿದ್ದಾರೆ. 3.14. ಕ್ಯಾಪಿಟಲ್ ಆರ್ ಸ್ಕ್ವಯರ್ ಅಂತಂದರೆ ಏನು? 4 ಸ್ಕ್ವಯರ್ ಮೈನಸ್ ಸ್ಮಾಲ್ ಆರ್ ಅಂತಂದರೆ 3 ಸ್ಕ್ವಯರ್. ಈಗ ನೋಡಿ, 3.14, 4 ಸ್ಕ್ವೇರ್ ಅಂದರೆ 16, 4 4 16, 3 ಸ್ಕ್ವೇರ್ ಅಂದರೆ 3 3 9. ಅಲ್ಲಿಗೆ 3.14, 16ರಲ್ಲಿ 9 ಹೋದರೆ ಎಷ್ಟು ಬರುತ್ತೆ? 7 ಬರುತ್ತೆ, 7. ಸೊ ಈಗ ಇವೆರಡನ್ನೂ ಗುಣಿಸ್ಬಿಡೋಣ. ನೋಡಿ, 7 4 28ಕ್ಕೆ 8, ದಸ್ಕ 2, 7 1 7, 2 9, 9 3 21. ಪಾಯಿಂಟು ಎಷ್ಟು ಸಂಖ್ಯೆ ಆದಮೇಲಿದೆ? 2 ಸಂಖ್ಯೆ ಆದಮೇಲಿದೆ. 2 ಸಂಖ್ಯೆ ಆದಮೇಲೆ ಇಟ್ಟರೆ 21.98. ಇದೇನಿದು ವಿಸ್ತೀರ್ಣ ಆಗಿರೋದ್ರಿಂದ ಸೆಂಟಿಮೀಟರ್ ಸ್ಕ್ವೇರ್. ಹಾಗಾದರೆ ಏನು ಉಳಿದ ಹಾಳೆಯ ವಿಸ್ತೀರ್ಣ ಎಷ್ಟು? 21.98 ಸೆಂಟಿಮೀಟರ್ ಸ್ಕ್ವೇರ್ ಅಂತ ಬರೆದ್ರೆ ಮುಗಿಯುತ್ತೆ. ಉಳಿದ ಹಾಳೆಯ ವಿಸ್ತೀರ್ಣ 21.98 ಸೆಂಟಿಮೀಟರ್ ಸ್ಕ್ವೇರ್.
ಆರನೇ ಲೆಕ್ಕ, ಸಾಯಿಮಾ 1.5 ಮೀಟರ್ ವ್ಯಾಸವುಳ್ಳ ವೃತ್ತಾಕಾರದ ಮೇಜಿನ ಹೊದಿಕೆಯ ಅಂಚಿಗೆ ಪಟ್ಟಿ ಹಾಕೋದು, ಅಂದರೆ ಲೇಸನ್ನು ಹಾಕಲಿಕ್ಕೆ ಇಚ್ಛಿಸ್ತಾಳೆ. ಅಗತ್ಯವಿರುವ ಪಟ್ಟಿಯ ಉದ್ದವನ್ನು ಕಂಡುಹಿಡಿಯಿರಿ. 1 ಮೀಟರ್ ಪಟ್ಟಿಯ ಬೆಲೆ 15 ರೂಪಾಯಿ ಆದರೆ ಒಟ್ಟು ಪಟ್ಟಿಯ ಬೆಲೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಪೈ ಬೆಲೆ ಕೊಟ್ಟಿದ್ದಾರೆ 3.14 ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವೇನು ಮಾಡೋಣ, ವೃತ್ತಾಕಾರದ ಮೇಜಿನ ಹೊದಿಕೆಯ ವ್ಯಾಸ ಕೊಟ್ಟಿದ್ದಾರೆ. ಎಷ್ಟು ಅದನ್ನು ಬರ್ಕೊಂಬಿಡೋಣ. ಎಷ್ಟು? 1.5 ಮೀಟ್ರು. ಅದೇ ರೀತಿ ಹಾಗಾದರೆ ಇದರ ನಾವೇನು ಕಂಡುಹಿಡಿಯೋಣ, ಈ ವೃತ್ತಾಕಾರದ ಮೇಜಿನ ಹೊದಿಕೆಯ ಸುತ್ತಳತೆ ಬರ್ಕೊಳ್ಳೋಣ ಅಥವಾ ಅದರ ಪರದಿ ಬರ್ಕೊಳ್ಳೋಣ. ಏನು ವೃತ್ತದ ಪರದಿ ಸೂತ್ರ ಏನು? ಪೈ 2 ಪೈ ಆರ್ ಅಥವಾ ಪೈ ಡಿ ಆಗುತ್ತೆ. ಹಿಂದಿನ ಲೆಕ್ಕದಲ್ಲಿ ಮಾಡಿದ್ವಿ. ಪೈ ಅಂತಂದ್ರೆ ಏನು? 22/7. ಅಥವಾ ಇಲ್ಲೇನು ಕೊಟ್ಟಿದ್ದಾರೆ ನೋಡಿ, 3.142 ಅಂತ ಕೊಟ್ಟಿದ್ದಾರೆ. 3.14 ಅದನ್ನೇ ಬರ್ಕೊಂಬಿಡೋಣ. ಇಂಟು ಡಿ ಅಂದರೆ 1.5. ಈ ಎರಡನ್ನು ಗುಣಿಸ್ಕೊಳ್ಳೋಣ. ಈ ಕಡೆ ಗುಣಿಸ್ಕೊಳ್ತೀನಿ ನಾನು. 3.14 ಇಂಟು 1.5 ಕರೆಕ್ಟಾ? 15 ನಾಲ್ಕಲೆ 60ಕ್ಕೆ 0 ದಶಕ 6, 15 ಒಂದಲೇ 15, 15 6, 21ಕ್ಕೊಂದು ದಶಕ 2, 15 ಮೂರಲೆ 45, 45 2 47. ಪಾಯಿಂಟು ಇಲ್ಲಿ ಒಂದು ಸಂಖ್ಯೆ, ಇಲ್ಲಿ ಎರಡು ಸಂಖ್ಯೆ, ಸೊ ಮೂರು ಸಂಖ್ಯೆ ಆದಮೇಲೆ ಇದೆ. ಅಲ್ಲಿಗೆ 4.71 ಆಯಿತು. ಎಷ್ಟು? 4.71. ಇದೇನಿದು? ಸೆಂಟಿಮೀಟರ್, ಮೀಟ್ರ್, ಮೀಟರ್, ಯಾಕಂದರೆ ಮೀಟ್ರಲ್ಲಿ ನೋಡಿ ಮೀಟರ್. ಹಾಗಾದರೆ ವೃತ್ತಾಕಾರದ ಮೇಜಿನ ಹೊದಿಕೆಯ ಪರದೆ ಎಷ್ಟು? 4.71 ಮೀಟರ್ ಆಗಿದೆ. ಸೊ ಇದನ್ನು ಹೆಂಗೆ ಬರ್ಕೊಳ್ಳೋಣ, ವೃತ್ತಾಕಾರದ ಮೇಜಿನ ಹೊದಿಕೆಯ ಅಂಚಿನ ಪಟ್ಟಿಯ ಉದ್ದ ಎಷ್ಟು? 4.71 ಮೀಟರ್ ಅಂತ. ಈಗ ಏನು ಬರ್ಕೊಳ್ಳೋಣ ಅಂತಂದರೆ, 1 ಮೀಟರ್ ಪಟ್ಟಿಯ ಬೆಲೆ 15 ರೂಪಾಯಿ ಆದರೆ, 1 ಮೀಟರ್ ಪಟ್ಟಿಯ ಬೆಲೆ 15 ರೂಪಾಯಿ ಆದರೆ ಇದು ಸೇಮ್ 4.71 ಮೀಟರ್ ಪಟ್ಟಿಯ ಬೆಲೆ ಎಷ್ಟು ಅಂತ ಬರ್ಕೊಂಬಿಡೋಣ. ನೋಡಿ, 1 ಮೀಟರ್ ಪಟ್ಟಿಯ ಬೆಲೆ 15 ರೂಪಾಯಿ ಆದರೆ 4.71 ಮೀಟರ್ ಪಟ್ಟಿಯ ಬೆಲೆ is equal to ಏನು? 4.71 ಇಂಟು 15. ಈ ಕಡೆ ಮಾಡ್ತೀನಿ ನೋಡಿ, 4.71 ಇಂಟು 15, 15ರಿಂದ ಗುಣಿಸ್ಕೊಂತ ಹೋಗ್ತೀನಿ ನಾನು. 15 ಒಂದಲೇ 15ಕ್ಕೆ 5 ದಶಕ 1, 15 ಏಳೇ 105, 105 1 106, 105 1 106ಕ್ಕೆ 6, 106ಕ್ಕೆ 6 ದಶಕ 10, 15 ನಾಲ್ಕಲೆ 60 10 70. ಅಲ್ಲಿಗೆ ಪಾಯಿಂಟ್ ಎರಡು ಸಂಖ್ಯೆ ಆದಮೇಲೆ ಇದೆ, ಎರಡು ಸಂಖ್ಯೆ ಆದಮೇಲೆ ಇಟ್ಟರೆ 70.65 ಆಗುತ್ತೆ. ಸೊ 70.65 ಏನಿದು? ರೂಪಾಯಿ. ಸೊ ಇದು ರೂಪಾಯಿ. ಸೊ ಹಾಗಾಗಿ 4.71 ಮೀಟರ್ ಪಟ್ಟಿಯ ಬೆಲೆ ಎಷ್ಟು? 70 ರೂಪಾಯಿ 65 ಪೈಸೆ ಆಗತ್ತೆ. ಇಲ್ಲಿಗೆ ಲೆಕ್ಕ ಮುಗಿಯುತ್ತೆ.
ಏಳನೇ ಲೆಕ್ಕ, ಪಕ್ಕದ ಚಿತ್ರದಲ್ಲಿ ವ್ಯಾಸವನ್ನು ಒಳಗೊಂಡಂತೆ ಅರ್ಧ ವೃತ್ತದ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಅಂದರೆ ಈ ವ್ಯಾಸವನ್ನು ಸೇರಿಕೊಂಡು ಹೌದಾ ಇದರ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಅಂದರೆ ಇದು ಕಂಪ್ಲೀಟ್ ಇದರ ಸುತ್ತಳತೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ, ವ್ಯಾಸವನ್ನು ಸೇರಿಕೊಂಡು. ಈಗ ಕಂಪ್ಲೀಟ್ ವೃತ್ತ ಇದ್ದಿದ್ರೆ ನಾವೇನು ಮಾಡ್ತಿದ್ವಿ, ಕಂಪ್ಲೀಟ್ ವೃತ್ತ ಇದ್ದಿದ್ರೆ 2 π r ಅಂತ ಮಾಡಿಬಿಡ್ತಿದ್ವಿ, ಆ ಕಂಪ್ಲೀಟ್ ಹೊರಗಿಂದ ಬರೋದು. ಆದರೆ ಇಲ್ಲಿ ಸುತ್ತಳತೆ ಅಂತಂದರೆ ಈಗ ಅರ್ಧ ವೃತ್ತ ಆದರೆ ಬರೀ ಇದಷ್ಟೇ ಬರುತ್ತೆ, ಇದು ಬರೋದಿಲ್ಲ. ಹಂಗಾಗಿ ನಾವೇನು ಮಾಡಬೇಕು, ಇದನ್ನು ಸಪ್ರೇಟ್ ಬರ್ಕೋಬೇಕು. ಇಲ್ಲೇನು ಬರ್ಕೊಳ್ಳೋಣ, ಏನು ಕೊಟ್ಟಿದ್ದಾರೆ ಅದನ್ನು ಬರ್ಕೊಂತ ವ್ಯಾಸ ಬರ್ಕೊಳ್ಳೋಣ. ಏನು ವ್ಯಾಸ ಏನು ಕೊಟ್ಟಿದ್ದಾರೆ, 10 ಮೀಟ್ರ್ ವ್ಯಾಸ ಎಷ್ಟು ಕೊಟ್ಟಿದ್ದಾರೆ, 10 ಸೆಂಟಿಮೀಟ್ರ್ ಕೊಟ್ಟಿದ್ದಾರೆ, ಅದನ್ನು ಬರ್ಕೊಳ್ತೀನಿ. ವ್ಯಾಸ is equal to 10 centimetre. Vyasa 10 centimetre ಆದರೆ ತ್ರಿಜ್ಯ ಎಷ್ಟಾಗುತ್ತೆ, ತ್ರಿಜ್ಯ is equal to ವ್ಯಾಸದ ಅರ್ಧದಷ್ಟಿರುತ್ತೆ ತ್ರಿಜ್ಯ, ವ್ಯಾಸ ಡಿವೈಡೆಡ್ ಬೈ 2. ಸೊ ವ್ಯಾಸ ಅಂತಂದರೆ 10 ಬೈ 2 ಅಂತಂದರೆ ತ್ರಿಜ್ಯ ಎಷ್ಟಾಗುತ್ತೆ, 5 ಸೆಂಟಿಮೀಟ್ರ್ ಆಗುತ್ತೆ. ಸೊ ಈಗ ನಾವೇನು ಮಾಡೋಣ, ಚಿತ್ರದ ಸುತ್ತಳತೆ is equal to ಏನು, ಅರ್ಧ ವೃತ್ತದ ಸುತ್ತಳತೆ ಪ್ಲಸ್ ವ್ಯಾಸದ ಅಳತೆ ಅಥವಾ ವ್ಯಾಸ ಬರೆದ್ರಾಯ್ತು. ಈಗ ಅರ್ಧ ವೃತ್ತದ ಸುತ್ತಳತೆ ಅಂತಂದರೆ ಫುಲ್ ವೃತ್ತ ಆದರೆ 2 π r ಆಗುತ್ತೆ ಅಲ್ವಾ. ಅರ್ಧ ವೃತ್ತ ಆಗಿರೋದ್ರಿಂದ ಡಿವೈಡೆಡ್ ಬೈ 2 ಅಂತ ಮಾಡೋಣ, ಅರ್ಧ ಅಥವಾ ಬರೀ ಪೈ ಆರ್ ಅಂತ ಮಾಡಿದ್ರು ಸಾಕು. ಪ್ಲಸ್ ವ್ಯಾಸ, ವ್ಯಾಸ ಏನು, ವ್ಯಾಸ ಡಿ. ಈಗ ನೋಡ್ರಿ 2 2 ಕ್ಯಾನ್ಸಲ್ ಆಯ್ತು, ಅಲ್ಲಿಗೆ pi r plus d. Pi ಅಂತಂದ್ರೆ ಏನು, ಪೈ ಅಂದರೆ ನಮಗೆ ಗೊತ್ತಿದೆ, ಹಿಂದಿನ ಲೆಕ್ಕದಲ್ಲಿ ಮಾಡಿದ್ವಿ 22 ಬೈ 7. ಈಗ ಆರ್ ಅಂದರೆ ಎಷ್ಟು, ಈ ಆರ್ ಇಲ್ಲಿದೆ ನೋಡ್ರಿ 5. ಈಗ ಡಿ ಅಂತಂದರೆ, ಡಿ ಅಂದರೆ 10. ಈಗ ಇದನ್ನು ಮಾಡ್ತಾ ಹೋಗೋಣ ನೋಡಿ. ನೋಡಿ 22 ಇಂಟು 5, 2 ಐದ್ಲೆ 10ಕ್ಕೆ 0, ದಶಕ 1, 2 ಐದ್ಲೆ 10 1 11, 110 ಬೈ 7 ಪ್ಲಸ್ 10. ಇಲ್ಲಿ ಏನೂ ಇಲ್ಲ ಅಂತಂದರೆ ಒಂದಿದೆ ಅಂತ ಅರ್ಥ. ಸೊ 7 ಮತ್ತು 1ರ ಲಾಸಹ 7 ಆಗುತ್ತೆ. ಹಾಗಾಗಿ ಇಲ್ಲಿ ಏನು ಮಾಡೋಣ, ಅಂಶ ಮತ್ತು ಛೇದಕ್ಕೆ ಇಲ್ಲಿ 110 ಬೈ 7, ಇಲ್ಲಿ 10ಕ್ಕೆ ಅಂಶ ಮತ್ತು ಛೇದಕ್ಕೆ 7ರಿಂದ ಗುಣಿಸ್ಬಿಡೋಣ. ಈ ಕಡೆ ಮಾಡ್ತೀನಿ. ಆಗ 110 ಬೈ 7, ಇಲ್ಲಿ 7 70 ಡಿವೈಡ್ ಬೈ 7. ಈಗ 7 ಕಾಮನ್ ಇದೆ, 7 ಕಾಮನ್ ತೆಗೆದುಕೊಳ್ತೀನಿ, 110 ಪ್ಲಸ್ 70. ಸೊ ಈಗೇನಾಯಿತು, 110 70 ಕೂಡಿದ್ರೆ 180 ಬೈ 7 ಆಯಿತು. ಈಗ 180ನ್ನು 7ರಿಂದ ಭಾಗಿಸೋಣ. 180ನ್ನು 7ರಿಂದ ಭಾಗಿಸಿದಾಗ 7 2 14 ಆಯಿತು. ಎಷ್ಟು ಉಳಿತು, 4 ಉಳಿತು. 0 ಕಟ್ಕೊಳ್ತೀನಿ. 7 5 35, ಏನು ಉಳಿತು, 5 ಉಳಿತು. ಪಾಯಿಂಟ್ ಕಟ್ಕೊಳ್ತೀನಿ, 0 ತೆಗೆದುಕೊಳ್ತೀನಿ. 7 7 49, ಕರೆಕ್ಟಾಗಿ 1 ಉಳಿತು.
ಮತ್ತು ಇನ್ನೊಂದು 0 ಹಾಕ್ಕೋಬೋದು ನಾವು ಪಾಯಿಂಟ್ ಇರೋದ್ರಿಂದ. ಈ 7 1 7. ಹಿಂಗೆ ಕಂಟಿನ್ಯೂ ಹಾಕ್ಕಂತ ಹೋಗುತ್ತೆ. ಅಲ್ಲಿಗೆ ನಾವು ಇದನ್ನು ಇಷ್ಟೇ ಇಟ್ಬಿಟ್ರೆ 25.71 ಏನಿದು ಸೆಂಟಿಮೀಟ್ರ್ ಮೀಟ್ರ್ ಸೆಂಟಿಮೀಟರ್. ಹಾಗಾದರೆ ಈ ಚಿತ್ರದ ವ್ಯಾಸ ಎಷ್ಟು? 25.71 ಆಗುತ್ತದೆ.